Ma'am, Kannada Bigg Boss ನೋಡ್ತೀರಾ?
ಹಾ, ನೋಡಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ವಿನ್ನರ್ ಆಗ್ಬೋದು ಅಂತ.
ಗಿಲ್ಲಿ ವಿನ್ನರ್ ಆಗ್ಬೋದು ಅಂದ್ರೆ ಎಲ್ಲರೂ ಆಲ್ಮೋಸ್ಟ್ ಗಿಲ್ಲಿನ ಅಂತಾರೆ. ಆ, ಗಿಲ್ಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಮಾಡ್ತಾನ ಅಂತಾನ ಅಥವಾ ಹೇಗೆ?
ಎಂಟರ್ಟೈನ್ಮೆಂಟ್ ಏನಲ್ಲ, ಅವ್ರು ಮಾತಾಡೋದು ಎಲ್ಲ ಸತ್ಯವಾಗೇ ಇರುತ್ತೆ, ಮತ್ತೆ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಹಾಗಾಗಿ ಅವ್ರು ವಿನ್ ಆಗ್ಬೇಕು. ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಇರ್ಬೋದು? ಅಂದ್ರೆ ಫೇಕು ಆ ಥರ?
ಅಶ್ವಿನಿ, ಅಶ್ವಿನಿ.
ಅಶ್ವಿನಿ ಗೌಡನ? ಬಟ್ ಅವ್ರ ಜಗಳಿಂದನೇ ಬಿಗ್ ಬಾಸ್ ಜಾಸ್ತಿ ವೈರಲ್ ಆಗ್ತಿದ್ಯಾ ಅಂತಾರೆ, ಏನಂತೀರಾ?
ಕರೆಕ್ಟ್, ಅವ್ರ ಜಗಳ ಆಡೋದ್ರಿಂದಾನೇ ವೈರಲ್ ಆಗೋದು. ಜಗಳ ಆಡ್ದಿರ ಅವ್ರವ್ರ ಆಟ ಅವ್ರವ್ರ ಆಡ್ಕೊಂಡೋದ್ರೆ ಚೆನ್ನಾಗಿರುತ್ತೆ.
ಓಕೆ, ಈಗ ವೈಲ್ಡ್ ಕಾರ್ಡ್ ಎಂಟ್ರಿಲಿ ರಿಷಾ ಬಂದಿದ್ದಾರೆ. ಫುಲ್ ಗಿಲ್ಲಿ ಜೊತೆ ಜಗಳ ಮಾಡ್ತಿದ್ದಾರೆ. ಅವ್ರ ಜೊತೆ ಜಗಳ ಮಾಡಿದ್ರೆ ಕಾಣಿಸ್ಕೊಳ್ತೀನಿ ಅಂತಗೋಸ್ಕರ ಜಗಳ ಮಾಡ್ತಾರಂತಾರೆ, ಏನಂತೀರಾ?
ಆ ತರ ಏನಿಲ್ಲ, ಬಟ್ ಅವ್ರು ಪರ್ಸನಲಿ ಜಗಳ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ.
ಆ ಥರ ಅನಿಸ್ತಿದೆ. Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಕಾಕ್ರೋಚ್ ಸುಧಿ.
ಕಾಕ್ರೋಚ್ ಸುಧಿ ಚೆನ್ನಾಗಿ ಆಡ್ತಾರೆ ಗೇಮು?
ಸೂಪರ್ ಆಗಿ ಆಡ್ತಾರೆ ಬ್ರೋ.
ಓಕೆ, ಅವರು ಡೈಲಾಗ್ ಎಲ್ಲ ಹೊಡಿತಾ ಇದ್ರು ಆಚೆಗೆ.
ಹೌದು.
ಬಿಗ್ ಬಾಸ್ ಮನೇಲಿ ಹೋಗಿ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಅಂತ ಹೇಗೆ?
ಹ್ಮ್, ಗೊತ್ತಿಲ್ಲ ಬ್ರೋ, ಅವರು ಪಾಪ.
ಓಕೆ, ಅವರೇ ವಿನ್ನರಾ?
ಮಾಡ್ತಾ ಇದ್ದಾರೆ. ಅವರೇ ಪಕ್ಕ hundred percent.
Thank you ma'am. Bigg Boss ನೋಡ್ತೀರಾ ಕನ್ನಡ?
ಹಾ ಹಾ ನೋಡ್ತೀವಿ.
ಓಕೆ, ಯಾರು ವಿನ್ನರ್ ಆಗ್ಬೇಕು ಈ ಸರಿ?
ಏನೇ ಗಿಲ್ಲಿ.
ಗಿಲ್ಲಿ.
ಹಾ.
ಗಿಲ್ಲಿ ಯಾಕೆ ಆಗ್ಬೇಕು ಅಂತ?
ಅವ್ರು ಚೆನ್ನಾಗಿದ್ದಾರೆ, ಕಾಮಿಡಿ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಆಗಿದ್ದಾರೆ, ಅದಕ್ಕೆ ಬಿಗ್ ಬಾಸ್ ಅಲ್ಲಿ.
ಅದ್- ಅದಕ್ಕೆ ಅವರೇ ವಿನ್ ಆಗ್ಬೇಕಂತ. ಓಕೆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ನಟ.
ಗಿಲ್ಲಿ.
ಹಾ.
ಆಲ್ಮೋಸ್ಟ್ ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರೆ. ಗಿಲ್ಲಿಗೆ ಕಾಂಪಿಟೇಟರ್ ಯಾರು ಇಲ್ಲ ಅಂತೀರಾ ಅಥವಾ ಹೇಗೆ?
ಇಲ್ಲ ಅನ್ಕೊಂತೀರಿ, ಆದ್ರೂ ಒಂದ್ ಯಾರೋ ಒಂದ್ ಇಬ್ರು ಅವ್ರು ಅಷ್ಟೇ.
ಇಬ್ರಿ?
ಅವ್ರ್ ಧ್ರುವ ಮತ್ತೆ ನಾವ್ ಯಾರ ಅವನೇ, ಅವ್ರಿಬ್ರು ಅವರೇ ಅಷ್ಟೇ.
ಅಷ್ಟೇ ಅಂತೀರಾ?
ಈ ಸರಿ ಗಿಲ್ಲಿನೇ ಗೆಲ್ಲೋದು.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ ಬ್ರೋ, ನೋಡ್ತೀವಿ.
ಈ ಸೀಸನ್ ಈ ಸೀಸನ್ ವಿನ್ನರ್ ಯಾರು?
ಈ ಸೀಸನ್ ಗಿಲ್ಲಿ.
ಗಿಲ್ಲಿ.
ಹ್ಮ್.
ಯಾಕೆ ಗಿಲ್ಲಿ ಆಗ್ಬೇಕು?
ಏನಕಂದ್ರೆ ಚೆನ್ನಾಗ್ ಆಡ್ತಾನೆ ಬ್ರೋ, ಎಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತಾನೆ ಅವನು, ಚೆನ್ನಾಗ್ ಆಡ್ತಾನೆ. ಹ್ಮ್, ಕಾಮಿಡಿಗಳು ಮಾಡ್ತಾನೆ, ಚೆನ್ನಾಗಿದ್ದಾರೆ ಬ್ರೋ, ಚೆನ್ನಾಗ್ ಆಡ್ತಾರೆ. ಬಟ್ ಗೆಲ್ಬೇಕಂತ ಇದ್ ಮಾಡ್ತಿದೀವಿ ಎಲ್ಲರಿಗೂ ಹತ್ರ. ಹಾ.
ಗಿಲ್ಲಿನೇ ಗೆಲ್ಬೇಕು ಬ್ರೋ.
ಗಿಲ್ಲಿ ಅಣ್ಣನ್ಗೆ, ಗಿಲ್ಲಿ ಅಣ್ಣನ್ಗೆ, ಕಾವ್ಯಾಗೆ. ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಯಾ, ನೋಡ್ತೀನಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಈ ಸೀಸನ್ ಅಲ್ಲಿ ಬೇಸಿಕಲಿ ವಿನ್ನರ್ ಅಂತ ನಾವ್ ಯಾರು ಡಿಸೈಡ್ ಮಾಡಕ್ ಆಗ್ತಿಲ್ಲ, because every day day by day every day change ಆಗ್ತಾನೆ ಇದಾರೆ. But Gilli is on top, like ಅವ್ರ ಕಾಮಿಡಿ ಆಗ್ಲಿ, ಅವ್ರು ಮಾಡೋದಾಗ್ಲಿ. So we are so excited to see ಯಾರ್ ವಿನ್ನರ್ ಆಗ್ಬೋದು ಅಂತ. ಅಶ್ವಿನಿ ಗೌಡ ಅವರು ಈ ತರಾನೇ ಆಡಿದ್ರೆ ಮೇ ಬಿ ಕೆಲವು ದಿನಗಳಲ್ಲಿ ಹೊರಗಡೆ ಹೋಗ್ಬೋದು. ಆದ್ರೂ she has winning guts so much. ಅವರು ತುಂಬಾ ಡಿಸರ್ವಿಂಗ್ ಇದ್ದಾರೆ ವಿನ್ ಆಗೋಕೆ.
ಓಕೆ, ಅಂದ್ರೆ ಬಿಗ್ ಬಾಸ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು ಅಂತೀರಾ?
ಫೇಕ್ ಅಂದ್ರೆ ಇನ್ನು ಸೂರಜ್ ಅವರು. ಅವರು ಫಸ್ಟ್ ಬಂದಾಗ ತುಂಬಾ ಹಾಟ್, ಅಂದ್ರೆ ಹುಡುಗಿರ್ಗೆಲ್ಲ ಅವ್ರ ಒಂದು ರೀಸನ್ ಆದ್ರು ಬಿಗ್ ಬಾಸ್ ನೋಡೋಕೆ.
ಆಗಿ.
ಸೊ ಇವಾಗ ನೋಡ್ಬೇಕು, ಅವ್ರಿನ್ನ ಹೊರಗಡೆ ಬಂದಿಲ್ಲ.
ಮೊನ್ನೆ ಮೊನ್ನೆ ಒಂದು ನಾಮಿ ಮಂಡೇ ಎಪಿಸೋಡ್ ಅಲ್ಲಿ ಸ್ವಲ್ಪ ಹೊರಗ್ ಬಂದು ಮಾತಾಡಿದ್ರು. ಅವ್ರು ರಾಶಿಕಾಯಿಂದ ಸ್ವಲ್ಪ ಇವಾಗ ಗ್ಯಾಪ್ ತಗೊಂಡು ಮಾತಾಡ್ತಾ ಇದ್ದಾರೆ. So we want more Suraj.
Okay, Gilli ಜೊತೆಗೆ ಕಾವ್ಯ ಇರ್ತಾರಲ್ವಾ, ಅವಳಿಗೆ ಬಕೆಟ್ ಅಂತಿದ್ದಾರೆ, ಅವ್ರ ಬಗ್ಗೆ ಏನ್ ಅಂತೀರಾ?
ಸಿ, ಬಕೆಟ್ ಅಂತ ಅಲ್ಲಿ ಯಾವ ರೀತಿನೂ ಇಲ್ಲ. We can see when Rashika ಅವರು ಸೂರಜ್ ಅವರು ಇದ್ದಾಗ ನಮ್ಗೆ ಇದೇ ತರ ಅನ್ಸ್ತು. ಬಟ್ ನೆವರ್ ಗಿಲ್ಲಿ ಮತ್ತೆ ಕಾವ್ಯದು ಯಾವತ್ತೂ ಈ ತರ ಅನ್ಸಿಲ್ಲ. Because ಅವ್ರದ್ದು ಅಷ್ಟು ಓಪನ್ ಆಗಿ ಏನೋ ನಮ್ಗೇನೋ ಆ, ಏನೋ ಬಕೆಟ್ ಇಟ್ಕೊಂತವ್ರೆ ಅಂತ ನಮ್ಗೆ ಯಾವತ್ತೂ ಅನ್ಸಿಲ್ಲ. Because ಅವ್ರ ಸ್ಟ್ಯಾಂಡ್ ಅವ್ರು ತಗೊಂಡಿದ್ದಾರೆ ಎಲ್ಲಾದ್ರಲ್ಲೂ. ಅವ್ರ ಹೆಸರು ಬಂದಾಗ ಅವ್ರು ಜಗಳ ಮಾಡಿದ್ದಾರೆ. ಸೊ ಇಲ್ಲಿ ಬಕೆಟ್ ಅನ್ನೋ ತರ ಯಾವ ತರ ನಮ್ಗೆ ಅನ್ಸಿಲ್ಲ.
ಓಕೆ, ರಕ್ಷಿತಾ ಬಂದ್ಬಿಟ್ಟು ಫೇಕ್ ಅಂತಾರೆ, ಏನಂತೀರಾ?
Rakshita is not fake. ಅವ್ರು ಯೂಟ್ಯೂಬ್ ಅಲ್ಲಿ ಹೆಂಗಿದ್ದಾರೆ ಸೇಮ್ ಅದೇ ರೀತಿಯಲ್ಲೇ ಬಿಗ್ ಬಾಸ್ ಅಲ್ಲೂ ಇದ್ದಾರೆ. ಬಟ್ ಅವ್ರ ಪರ್ಸನಾಲಿಟಿ ಆಗ್ಲಿ ಅವ್ರಾಗ್ಲಿ, ಲೈಕ್ ನಾವ್ ನೋಡ್ಬೋದು, ಒಂದಿನ ಎರಡ್ ದಿನ ಅವ್ರು ಆಕ್ಟಿಂಗ್ ಮಾಡ್ಬೋದು. ಕನ್ನಡ ಅವರು ಕಲ್ಕೊಂಡು ಒಂದು ಆ ಹುಡುಗಿ ಕನ್ನಡ ಕಲ್ಕೊಂಡು ಅಷ್ಟು ಟಫ್ ಆಗಿ ಮಾತಾಡೋದು, ಆಮೇಲೆ ನಾವ್ ಅದನ್ನ ಅಪ್ರಿಶಿಯೇಟ್ ಮಾಡೋದ್ ಬಿಟ್ಟು ಅದನ್ನ ಕೂಡ ನಾವು ಫೇಕ್ ಅಂತ ಇದೀವಿ.
ಹೌದು.
That's not right. ಅವಳು ಹೇಗಿದ್ದಾಳೆ ಹಾಗೆ ಇದ್ದಾಳೆ ಬಿಗ್ ಬಾಸ್ ಅಲ್ಲಿ. ಸೊ.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಗಿಲ್ಲಿಯಿಂದ ಬಿಗ್ ಬಾಸ್ ಅಲ್ಲಿ ತುಂಬಾ ಇರಿಟೇಷನ್ ಅಂತಿದ್ದಾರೆ, ಏನ್ ಹೇಳ್ತೀರಾ?
ಗಿಲ್ಲಿ ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾನೆ, ಬಟ್ ಕಾವ್ಯ ಅವನ್ಗೆ ತಂಗಿ ಆಗಿದ್ದು ತುಂಬಾ ಬೇಜಾರಾಗಿದೆ. ಸುದೀಪ್ ಬಂದ್ಬಿಟ್ಟು ಸ್ಟೇಜ್ ಅಲ್ಲಿ ಆರ್ ಎಕ್ಸ್ ಫೈವ್ ಸ್ಪೀಡ್ ಲೆವೆಲ್ಗೆ ಬಿಲ್ಡಪ್ ಕೊಟ್ಟ. ಇವಾಗ ನೋಡಿದ್ರೆ ಲೂನೋ ಆಗ್ಬಿಟ್ಟಿದ್ದಾನೆ. ಸ್ವಲ್ಪ ಚೆನ್ನಾಗ್ ಆಡ್ಬೇಕು.
ಬಿಗ್ ಬಾಸ್ ಅಲ್ಲಿ ಫೇಕ್ ಅಂದ್ರೆ ಯಾರು?
ಬಿಗ್ ಬಾಸ್ ಅಲ್ಲಿ ಫೇಕ್ ಅಂದ್ರೆ ಯಾರ್ಗ್ ಹೇಳೋದು? ಆತರ ಯಾರಿಲ್ಲ ಬ್ರೋ.
ಆತರ ಯಾರು? ಓಕೆ, ಯಾರು ಚೆನ್ನಾಗಿ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ನನ್ ಗಿಲ್ಲಿ ಮೇಲೆ ಆಸೆ ಇಲ್ಲ ಅಷ್ಟು.
ಓಕೆ, ವಿನ್ನರ್ ಅವನೇ ಆಗ್ಬೋದಂದ್ರೆ ಏನು?
ವಿನ್ನರ್ ಗಿಲ್ಲಿನೇ ಆಗೋದು.
ನೀನ್ ಆಗ್ಬೋದಾ? Thank you. Bro, Kannada Bigg Boss ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ಯಾರು ಚೆನ್ನಾಗಿ ಆಡಲ್ಲ?
ಚೆನ್ನಾಗ್ ಆಡಲ್ಲ ಅಂದ್ರೆ ರಾಶಿಕಾ ಬ್ರೋ. ಅವರು ಲವ್ ಲವ್ ಅನ್ಕೊಂಡೇ ಇದ್ದಾರೆ. ನಿನ್ನೆ ಏನೋ ಮಾತಾಡಿದ್ದಾರೆ ಬ್ರೋ, ನನ್ಗೆ ಲವ್ ಬೇಡ ಏನು ಬೇಡ ಅಂದ್ಬಿಟ್ಟು ಬಿಟ್ಟಿದ್ದಾರೆ ಬ್ರೋ.
ಹೌದು,
ನೀನ್ ಅವ್ನ ಸೂರಜ್ ಹೇಳಿದ್ದಾರೆ ಬ್ರೋ, ನೀನ್ ದೂರ ನಾನ್ ದೂರ ಅಂದ್ಬಿಟ್ಟು ಹೇಳಿದ್ದಾರೆ. ನೋಡೋಣ ಮುಂದೆ ಏನ್ ಏನ್ ಮಾಡ್ತಾರೆ ಅಂತ.
ಯಾರು ಗೆಲ್ಬಹುದು?
ಗಿಲ್ಲಿ ನಟ
ಗಿಲ್ಲಿ. ಯಾಕೆ ಗಿಲ್ಲಿನ ಗೆಲ್ಬೇಕು ಅಂತ?
ಅವನು ತುಂಬಾ ಬಡತನದಿಂದ ಬಂದಿದ್ದಾನೆ. ಅವನು ಫುಲ್ಲು ಆಕ್ಟಿಂಗು ಸಖತ್ತಾಗಿ ಮಾಡ್ತಾನೆ. ಇವ್ರು ಹೇಳ್ತಾ ಇದ್ದಾರೆ ಆಕ್ಟಿಂಗ್ ಬೈ ಆಕ್ಟಿಂಗ್ ಇಂದಾನೆ ನೀನು ಮುಂದೆ ಬರ್ತಾ ಇದೀಯ ಅಂತ. ಆ ಒಂದು ಅನ್ನ ಆಗ್ತಾ ಇರೋದೇ ಆಕ್ಟಿಂಗ್ ಇಂದ ಬ್ರೋ. ಅದಕ್ಕೆ ಅವನು ಗೆಲ್ಬೇಕು ಅಂತ ಗಿಲ್ಲಿ ನಟ ಆಯ್ಸು.
ಓಕೆ, ರಕ್ಷಿತಾ ಇದ್ರೆ ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ರಕ್ಷಿತಾ ಅವಳು ಬೆಂಕಿ ಬ್ರೋ. ಅವಳು ಆಡೋ ಇವ್ರು ಹೇಳ್ತಾರೆ, ಅವರು ಮಿಟ್ಟಮಲ್ಲೇ ಕಿಚ್ಚ ಸುದೀಪ್ ಬಂದಾಗೇನೆ ಮಾತಾಡ್ತಾಳೆ ಅವಳು, ಇವಾಗ ಮಾತಾಡಕ್ ಬರಲ್ಲ. ಯಾರೇ ಆಗಿರ್ಲಿ ಬ್ರೋ, ಅವ್ರು ಗಲಾಟೆ ಬ- ಬಂದಾಗ ಅವ್ರು ವಾಯ್ಸ್ ರೇಸ್ ಮಾಡಕ್ಕೆ ಬರುತ್ತೆ ಅಲ್ಲಿ.
ಹೌದು.
ಅವ್ರು ಹೊಡಿಯಕ್ಕೂ ಹೋಗ್ಬೋದು, ಹೊಡಿಯಕ್ ಚಾನ್ಸ್ ಇಲ್ಲ ಅಲ್ಲಿ. ಅವ್ರು ಅದಕ್ಕೆ ವಾಯ್ಸ್ ರೇಸ್ ಮಾಡ್ತಾರೆ ಬ್ರೋ ಅವರು.
ಓಕೆ, ಈಗ ಬೆಟರ್ ಅಂದ್ರೆ ಬಿಗ್ ಬಾಸ್ ಅಲ್ಲಿ ಯಾರು? ಇಲ್ಲಿ ಕಾಂಪಿಟೇಟರ್ ಯಾರು?
Gilli competitor Dhanush bro.
Dhanush. Okay, Dhanush captain ಆಗಿದ್ದಾನೆ, ಹೇಗೆ ಆಡ್ತಾ ಆಡ್ತಿದ್ದಾನೆ ಅಂತ?
ಧನುಷ್ ಚೆನ್ನಾಗಿ ಆಡ್ತಾ ಇದ್ದಾನೆ ಬ್ರೋ. ಅವ್ನು ಒಂದ್ಸಲಿನೂ ಆಗಿದ್ದಿಲ್ಲ, ಅವ್ರ ಅಮ್ಮಗ್ ತುಂಬಾ ಖುಷಿಯಾಗಿರುತ್ತೆ.
ಹೌದು.
ಚೆನ್ನಾಗಿ ಆಡ್ತಾ ಇದ್ದಾನೆ ಬ್ರೋ ಅವನು.
ಓಕೆ, ಯಾರು ಅಶ್ವಿನಿ ಇದ್ದಾರೆ, ಜಾನು ಇದ್ದಾರೆ.
ಅಶ್ವ ಅಶ್ವಿನಿ ಚ ಪರವಾಗಿಲ್ಲ ಬ್ರೋ, ಅವ್ರ ದುರಂಕಾರ ಜಾಸ್ತಿ, ಅದನ್ನ ಕಡಿಮೆ ಮಾಡ್ಕೊಂಡ್ರೆ ಒಳ್ಳೇದವ್ರು. ಇವಳು ಇದು ಜಾನು ಇದ್ದಾಳೆ, ಅವಳು ದುರಂಕಾರ ಮಾತು ಫುಲ್ಲು ದುರಂಕಾರ ಎಮ್ಮಗೆ. ಈ ರಾಶಿಕಾ ಅಂತೂ ಪರವಾಗಿಲ್ಲ ಬ್ರೋ.
ಓಕೆ, ಚಂದ್ರನ ಇದ್ದಾರೆ, ಅವ್ರ ಬಗ್ಗೆ ಏನಾರು ಹೇಳ್ತೀರಾ?
ಚಂದ್ರಣ್ಣ ಅವರು ಪರವಾಗಿಲ್ಲ ಬ್ರೋ, ಚೆನ್ನಾಗಿದ್ದಾರೆ ಅವರು, ಪರವಾಗಿಲ್ಲ.
ಪರವಾಗಿಲ್ಲ. ಧ್ರುವಂತ್ ಇದ್ದಾರೆ.
ಧ್ರುವ ಅಂತೂ ಆಡ್ತಾ ಇದಾರೆ ಬ್ರೋ, ಅವರು ಸ್ಪಂದನ ಸ್ಪಂದನ ಅನ್ಕೊಂಡಿದ್ದಾರೆ. ಅವ್ರಿಗೂ ಹೇಳಿದ್ವಿ, ನಾ ಕಿಚ್ಚ ಸುದೀಪ್ ಬಂದಾಗ ಹೇಳಿದ್ರು ಧ್ರುವ ಇಂದ ದೂರ ಇರಿ ಅಂತ. ಅವರು ಓಕೆ ಧ್ರುವ ಇಂದ ದೂರ ಇರ್ತಾರೆ ಅಂತ ನೋಡ್ಬೇಕು.
ಓಕೆ, ಬಕೆಟ್ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ದೊಡ್ಡ ಬಕೆಟ್ ಜ ಇವರು ಬ್ರೋ, ರಷ್ಯಾ ಏನೋ ಹೊಸ ಹೊಸಬ್ರು ಬಂದ್ರು, ಈ ರಿಷಾ ಬ್ರೋ, ದೊಡ್ಡ ಬಕೆಟೇ ಬ್ರೋ ಅವಳು.
ರಿಷಾ. ಓಕೆ, ರಿಷಾನಾ? Thank you.
Thank you bro.
Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಯಾರು ವಿನ್ನರ್ ಆಗ್ಬೋದು ಈ ಸೀಸನ್?
ನಾನೇ. ಇವಾಗ ಗಿಲ್ಲಿ ಆಗ್ಬೋದು ಸರ್.
ಗಿಲ್ಲಿ. ಯಾಕೆ ಗಿಲ್ಲಿನ ಆಗ್ಬೇಕು?
ಒಳ್ಳೆ ಎಂಟರ್ಟೈನ್ಮೆಂಟ್.
ಓಕೆ, ಹಾಗಾಗಿ ಗಿಲ್ಲಿ ಆಗ್ಬೇಕಂತನಾ? ಯಾರು ಆಗ್ಬಾರ್ದು?
ಯಾರು ಆಗ್ಬೇಡ್ದಾ?
ಯಾರು ಆಗ್ಲೇಬಾರ್ದಾ?
ಇಲ್ಲ ಇಲ್ಲ, ಹೇಳ್ತೀನಿ ರೀ. ಗಿಲ್ಲಿನ್ ಬಿಟ್ಟು ಬೇರೆ ಎಲ್ಲಾರು ಮನೆಗ್ ತಾನೇ ಹೋಗ್ಬೇಕು.
ಹೌದು, ಗಿಲ್ಲಿನೇ ಗೆಲ್ಬೇಕು.
ಹಾ, ಗಿಲ್ಲಿನೇ ಗೆಲ್ಬೇಕು. ಹಾ.
Okay, thank you.
ಹಾ, thank you sir.
Bro, Kannada Bigg Boss ನೋಡ್ತಿದ್ರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
ನಮ್ಗೆ ಗಿಲ್ಲಿ ಬ್ರೋ.
ಗಿಲ್ಲಿ. ಯಾಕೆ ಗಿಲ್ಲಿನ?
ಚೆನ್ನಾಗ್ ಆಡ್ತಾರೆ ಬ್ರೋ ಅವರು.
ಓಕೆ, ಎಲ್ಲೇ ಹೋದ್ರು ಕೂಡ ಗಿಲ್ಲಿ ಗಿಲ್ಲಿನ ಅಂತಿದ್ದಾರೆ. ಗಿಲ್ಲಿಗೆ ಕಾಂಪಿಟೇಟರ್ ಇಲ್ಲ ಅಂತೀರಾ ಅಥವಾ ಹೆಂಗೆ ಬಿಗ್ ಬಾಸ್ ಅಲ್ಲಿ?
ಕಾಂಪಿಟೇಟರೇ ಇಲ್ಲ ಬ್ರೋ, ನನ್ಗೆ ಅನ್ಸಿರೋ ಮಟ್ಟಿಗೆ ಅವ್ನ ಕಾಂಪಿಟೇಟರೇ ಇಲ್ಲ.
ಓಕೆ, ಈಗ ಸುಧಿ ಇದ್ರು ಮತ್ತೆ ಧನು ಇದ್ದಾರೆ, ಅವ್ರ ಬಗ್ಗೆ?
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಕೆಟ್ ಬ್ರೋ, ಎಲ್ರು ಬಕೆಟ್ ಅವ್ರು, ದೊಡ್ಡ ಬಕೆಟ್ ಅಂದ್ರೆ ಬಕೆಟ್.
ಓಕೆ
ಅದ್ರಲ್ಲೂ ಅವಳು ಯಾರು, ರಾಶಿಕಾ ಅಮ್ಮ, ಅವಳು ದೊಡ್ಡ ಬಕೆಟ್, ಅವಳು ದೊಡ್ಡ ಬಕೆಟ್ ಬ್ರೋ.
ಓಕೆ, ಯಾರು ಜಾನ್ವಿ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅಶ್ವಿನಿ ಇದ್ದಾರೆ,
ಅವರು ಅಶ್ವಿನಿ ಮತ್ತೆ ಜಾನ್ವಿ ಅವರು ಬಕೆಟೇ ಬ್ರೋ.
ಕಾವ್ಯ ಇದ್ದಾರೆ,
ಕಾವ್ಯ ಮತ್ತೆ ಗಿಲ್ಲಿ ಒಳ್ಳೆ ಕಾಂಬಿನೇಷನ್ ಬ್ರೋ ಅವ್ರದ್ದು.
ಒಳ್ಳೆ ಜೋಡಿ ಅಂತೀರಾ?
ಹಾ ಬ್ರೋ.
ಓಕೆ,
ಹಾ,
ಊಸ್ರಳ್ಳಿ ಬ್ರೋ ಅವರೆಲ್ಲ.
ಬಿಗ್ ಬಾಸ್ ಮನೆಯಲ್ಲಿ ಚಮಚ ಬಕೆಟ್ ಅಂದ್ರೆ ಯಾರು?
ಚಮಚ ಅಂದ್ರೆ ಇವನ್ ಬ್ರೋ, ಯಾರು ಅವನು?
ಸೂರಜ್.
ಹಾ, ಸೂರಜ್ ಬ್ರೋ. ಸೂರಜ್ ಮತ್ತೆ ರಾಶಿಕಾ ಇಬ್ರು.
ಓಕೆ, ಅವ್ರು ಚೆನ್ನಾಗಿ ಆಟ ಆಡ್ತಾ ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಇಲ್ಲ ಬ್ರೋ, ಆಡ್ತಾ ಇಲ್ಲ, ಚೆನ್ನಾಗಿ ಆಡ್ತಾ ಇಲ್ಲ ಅವ್ರು.
ಈಗ ಅವರು ಒಳ್ಳೆ ಬೆಸ್ಟ್ ಫ್ರೆಂಡ್ಶಿಪ್ ಅಂತಿದ್ದಾರೆ, ಲವ್ ಅಲ್ಲಿ ಇದ್ರು, ಆಮೇಲೆ ಈಗ ಫ್ರೆಂಡಿಗೆ ಬಂದಿದ್ದಾರೆ.
ಆಗ್ತೈತಲ್ಲ ಬ್ರೋ, ನಿನ್ನೆ ಎಪಿಸೋಡ್ ನೋಡಿದ್ರಲ್ಲ ನೀವೇ, ಆಗ್ತೈತಲ್ಲ.
ಹೌದು, ಅಷ್ಟೇ ಅಂತೀರಾ ಹಾಗಾದ್ರೆ?
ಅಷ್ಟೇ ಬ್ರೋ, ಅಷ್ಟೇ. ಗಿಲ್ಲಿನೇ ಗೆಲ್ಬೇಕು ಬ್ರೋ.
ಇಲ್ಲಿನ ಗೆಲ್ಬೇಕು.
ಹಾ.
Thank you.